ಎಷ್ಟು ಎಷ್ಟು ವರ್ಷದಿಂದ
ಸರ್, ಕಾರ್ಗಿಲ್ ಟೈಮಲ್ಲಿ ನನ್ನ ಕಾಲು ಫ್ರಾಕ್ಚರ್ ಆಯಿತು. ಮೂರು ಆಪ್ರೇಷನ್ ನನ್ನ ಕಾಲು, ಮೂರು ಆಪ್ರೇಷನ್ ಮಾಡಿ ಫುಲ್ ಫುಲ್ ರಾಡ್ ಇದೆ, ಒಂಬತ್ತು ಸ್ಕ್ರೂ ಇದೆ ಇದರಲ್ಲಿ, ಈಗಲೂ ಇದೆ. ಬೋನ್ ಗ್ರಾಫ್ಟಿಂಗ್ ಮಾಡಿ ಮೂರನೇ ಆಪ್ರೇಷನಲ್ಲಿ ನಂದು ಕಾಲು ಉದ್ದ ಮಾಡಿದೆ. ಹ್ಞೂ ಬೋನ್ ಗ್ರಾಫ್ಟಿಂಗ್ ಮಾಡಿ ನಂದು ಕಾಲು, ನಮ್ಮ ಡಾಕ್ಟ್ರು ಮೂರು ಎಲ್ಲಿ ಪೂಂಚಲ್ಲಿ ಆಪ್ರೇಷನ್ ಆಯಿತು, ಉಧಂಪುರ್ ಆಪ್ರೇಷನ್ ಆಯಿತು, ಲಕ್ನೋ ಕಳಿಸಿದ್ರು, ಅಲ್ಲಿಂದ ಏರ್ ಕಮಾಂಡ್ ಕಳಿಸಿದ್ರು. ಏರ್ ಕಮಾಂಡಲ್ಲಿ ಕಾಲು ಶಾರ್ಟ್ ಆಗೋಯ್ತು. ಶೂ ಮಾಡ್ಕೊ ಅಂತ ಹೇಳ್ಬಿಟ್ಟು ಪೂನಾ ಕಳಿಸಿದ್ರು ಆರ್ಮಿ ಮೆಡಿಕಲ್ ಕಾಲೇಜ್ಗೆ. ಅಲ್ಲಿ ನಮ್ಮ ನಂದಗುಡಿಯವರೇ ಡಾಕ್ಟ್ರ್ ಇದ್ದರು. ಅವರು ಲೈಫ್ ಲಾಂಗ್ ನೀನು ಶೂ ಹಾಕ್ಕೊಂಡು ಎಲ್ಲೋ ಮನೆಯಲ್ಲಿ ಶೂ ಹಾಕ್ಕೊಂಡು ಓಡಾಡೋಕ್ಕಾಗುತ್ತೆ ನೀನು ಅಂತೇಳಿ ಅವ್ರು ಒಪ್ಪಿರೋ ಮೂರನೇ ಆಪ್ರೇಷನ್ ಮಾಡಿ ನನ್ನ ಕಾಲು ಉದ್ದ ಮಾಡಿದ್ರು.
ಇವಾಗ ನೀವು ಇಲ್ಲಿ ಜಮೀನಿಗೆ ಇದು ಮಾಡಿ
ಆಮೇಲೆ ತೊಂಬತ್ತೊಂಬತ್ತು ರೆಸ್ಟಿಗೆ ಅಂತ M L R C Belgaum ಕಳಿಸಿದ್ರು. ಆವಾಗ ಎಮ್ ಎಲ್ ಆರ್ ಸಿ ಬೆಳಗಾಮಲ್ಲಿ ನಮ್ಮ ಸೆಂಟ್ರ್ ಅಡಂ ಬೆಟಾಲಿಯನ್ ಕಮಾಂಡ್ರು, ನಮ್ಮ ಕಂಪ್ನಿ ಕಮಾಂಡ್ರೇ, ನಮ್ಮ ಕ ಕಂಪ್ನಿ ಸಿ ಒ ಅವರಾದಂಥ ಅವರೇ ಇಲ್ಲಿದ್ದರು ಬೆಳಗಾಮಲ್ಲಿ. ಅವರು ನನಗೆ ನಿನ್ನ ಇಲ್ಲ ಆರ್ಮಿಯಲ್ಲಿ ಮಡಗಲ್ಲ, ಸ್ವಲ್ಪ ಜಮೀನು ಮಾಡ್ಕೊ ಅಂತ ಹೇಳ್ಬಿಟ್ಟು ಎರಡು ಸಾವಿರ ಇಸ್ವಿಯಲ್ಲಿ ಅವರೇ ರೆಕಮೆಂಡೇಶನ್ ಕಳಿಸಿರೋ ಚಿಂತಾಮಣಿ ತಹಸೀಲ್ದಾರ್ಗೆ ಕೋಲಾರ ಡಿ ಸಿ ಎರಡು ಸಾವಿರ ಇಸ್ವಿಯಲ್ಲಿ.
ಆವಾಗ ಅಖಂಡ ಜಿಲ್ಲೆ ಇತ್ತು, ಅಖಂಡ ಜಿಲ್ಲೆ
ಹ್ಞೂ ಅಖಂಡ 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 ಎರಡು ಸಾವಿರ ಇಸ್ವಿಯಲ್ಲಿ ಎರಡು ಸಾವಿರ ಇಸ್ವಿಯಿಂದ ನನಗೆ ಇದುವರೆಗೂ ಯಾವುದು ಜಮೀನು
ಈಗ ಇವ್ರೇನು
ಈಗ ಅದು ಆ ಕೊಡ್ತೀವಿ ಈ ಕೊಡ್ತೀವಿ ಅಂತಾರೆ. ಇವತ್ತು ಎಲ್ಲಿ ನಾವು ಕೊಡೋಕೆ ಇದೇ ಇಲ್ಲ ಅಂತ ಇವತ್ತು ಎರಡು
ಈ ರಾಂಪಲ್ಲಿ ನಮ್ಮ ಈ ರಾಯಪಲ್ಲಿ ಅವರು ಇದಾರಲ್ಲ, ಎಕ್ಸ್ ಸರ್ವಿಸ್ ಮ್ಯಾನ್ ಶಿವಾನಂದ ರೆಡ್ಡಿ
ಶಿವಾನಂದ.
ಏನು ನಾನು ಹಾಕ್ತೀನಿ ಇರೋಣ, ಯಾಕಂದ್ರೆ ಸುಮ್ಮನೆ.
ಅವ್ರು ಇಲ್ಲಿ ನಮ್ಮ ಚಿಂತಾಮಣಿ ತಾಲೂಕು ಆಫೀಸ್ ಹತ್ರ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ. ಎಕ್ಸ್ ಸರ್ವಿಸ್ ಮ್ಯಾನ್ ಲ್ಯಾಂಡ್ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಈ ಊರಲ್ಲಿ ಜೋರ್ಪಲ್ಲಿ ಅಲ್ಲಿ ನೋಡಿಸಿ ಅದಾದ್ಮೇಲೆ ಯಾರೋ ಅಬ್ಜೆಕ್ಷನ್ ಹಾಕಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಇವ್ರಿಗೆ ಬಿಟ್ಟು ಬೇರೆ ಇನ್ಯಾರಿಗೂ ಎರಡು ಎಕರೆ ಇಪ್ಪತ್ತು ಗುಂಟೆ ಕೊಟ್ಟಿದ್ದಾರೆ. ಇವ್ರಿಗೇನೋ ಜಮೀನು ನಿಮ್ಗೆ ಮಾಡ್ಕೊಡ್ಬೇಕಂದ್ರೆ ಸರ್ವೆ ಇಲಾಖೆಯವರು ಏನೋ ಹತ್ತು ಲಕ್ಷ ಏನೋ ದುಡ್ಡು ಕೇಳಿದ್ರಂತೆ ಎಲ್ಲ ಡಿಪಾರ್ಟ್ಮೆಂಟ್ ಅವರು. ಹೌದು ಹೌದು. ಅದಕ್ಕೋಸ್ಕರ ಅವ್ರನ್ನೇನೋ ಲೋಕಾಯುಕ್ತದಲ್ಲಿ ಹಿಡಿದು ಕೊಟ್ಟಿದ್ದಕ್ಕೆ ಸಸ್ಪೆಂಡ್ ಆಗಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಹೇಳಿ ಅದೇ ಇದು ಇಟ್ಕೊಂಡು ಇವತ್ತವರೆಗೂ ಇದು ಮಾಡ್ತಾರೆ. ನಮ್ಮಲ್ಲಿ ದೇಶಕ್ಕೋಸ್ಕರ ಇವರು ಹೋರಾಟ ಮಾಡಿರ್ತಕ್ಕಂಥ ಒಂದು ಕಾರ್ಗಿಲಲ್ಲಿ ಕಾಲೆಲ್ಲ ಕಳ್ಕೊಂಡಿದ್ದಾರೆ, ಮೂರ್ನಾಲ್ಕು ಆಪರೇಷನ್ ಆಗಿದೆ. ನಾವು ಇವತ್ತು ಅಧಿಕಾರದಲ್ಲಿ ಇರ್ತೀರಿ, ನೀವು ಇರ್ತೀರಿ, ಹೋಗ್ತೀರಿ. ಇಂಥವ್ರಿಗೆ ಒಂದ್ ಎರಡು ಎಕರೆ ಜಮೀನು ಕೊಟ್ಬಿಟ್ರೆ ನಮ್ಗೆ ಏನಾದ್ರು ಲಾಸ್ ಆಗ್ತದೆ?
ಅವ್ರೇನು ಸತ್ತೋದ್ಮೇಲೆನಾ? ಒಂದು ಐದಾರು ದಿವಸದಿಂದ ಕೂತಿದ್ದಾರೆ ಉಪವಾಸ ಇವರು. ಅವ್ರ ಅವ್ರ ಏಳು ದಿವಸ ಆಗಿದೆ. ಅವ್ರ ಅವ್ರ ಮಿಸ್ಸಸ್ಸು ನಿನ್ನೆ ಅವರು ಅನ್ಕಾನ್ಶಿಯಸ್ ಆಗಿ ಇಲ್ಲಿ ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂತೇಳಿ ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡೋಗಿ ನಿನ್ನೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಮತ್ತೆ ಇವತ್ತು ಕರ್ಕೊಂಬಂದು ಬಿಟ್ಟಿದ್ದಾರೆ.
ತಹಸೀಲ್ದಾರ್ ಜಮೀನಿಲ್ಲ ಅಂತ ಎಂಡೋರ್ಸ್ಮೆಂಟ್ ಕೊಟ್ಟಿದ್ರು.
ನಮ್ಮ ದೇಶಕ್ಕೆ ನಮಗೋಸ್ಕರ ಕಾಪಾಡಿರ್ತಕ್ಕಂಥ ಸೈನಿಕರಿಗೆ ಈ ಗತಿ ಆದ್ರೆ ಬೇರೆಯವ್ರಿಗೆ ಏನ್ ಲ್ಯಾಂಡ್ ನೂರಿದೆ, ನಾನು ಹೇಳ್ತೀನಿ ನೋಡ್ರಿ. ಹಿರಣ್ಯಪಲ್ಲಿಯಲ್ಲಿ ಕಸ್ಬಾ ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ನಲವತ್ತೈದು ಎಕರೆ ಇದೆ. ಅಂಬಾಜಿ ದುರ್ಗದಲ್ಲಿ ಸರ್ವೆ ನಂಬರ್ ಎಂಬತ್ತೊಂದರಲ್ಲಿ ನೂರ ಮೂವತ್ಮೂರು ಎಕರೆ ಇದೆ. ಹೌದು
ಗೋಮಾಳ
ಹೌದು, ಮೂವತ್ತೊಂಬತ್ತು ಎಕರೆ ಅಂಬಾಜಿ ದುರ್ಗದಲ್ಲಿ ಮೂವತ್ತೊಂಬತ್ತು ಸರ್ವೆ ನಂಬರ್ ನಲ್ವತ್ತು ಚೋರ್ ಚೋರ್ಪಲ್ಲಿ ತೊಂಬತ್ತಾರು ಎಕರೆ ಇದೆ. ಹಾ
ಒಂದು ಎರಡು ಎಕರೆ ಸಾಗುವಳಿ.
ಹಾ ಹೌದು, ಉಳಿದಿರೋದೇ ಜಮೀನು ನಾನು ಹೇಳ್ತಾ ಇರೋದು. ನೀವು ಸರ್ಕಾರಿ ಗುಂಡು ತೋಪ್ ಕೊಡ್ರಿ, ಗೋಮಾಳ ಕೊಡ್ರಿ, ಇನ್ನೊಂದು ಕೊಡ್ರಿ, ಮತ್ತೊಂದು ಕೊಡ್ರಿ ಅಂತ ಹೇಳ್ಬಿಟ್ಟು ನಾವೇನು ಹೇಳ್ತಾ ಇಲ್ಲ. ಅರ್ಥ ಆಯ್ತರ? ನಮ್ಗೇನ್ ಅನ್ಸುತ್ತಂದ್ರೆ ಇದು ಮೇಲ್ನೋಟಕ್ಕೆ ಬೇರೆಯವರೆಲ್ಲ ಇದೆಲ್ಲ ನೋಡ್ತಾ ಇರೋದು ನೋಡಿದ್ರೆ ಏನಪ್ಪಾ ಇದು, ಈ ದೇಶಕ್ಕೋಸ್ಕರ ಕಷ್ಟ ಬಿದ್ದು ಮೈನಸ್ ಟ್ವೆಂಟಿ ಡಿಗ್ರಿ ಇರ್ತಕ್ಕಂಥ ಜಾಗದಲ್ಲೆಲ್ಲ ಇದು ಮಾಡಿ ಕಾರ್ಗಿಲ್ಗೋಸ್ಕರ ಹೋರಾಟ ಮಾಡಿ ಕಾಲು ಮೂರು ತುಂಡಾಗಿ ಮೂರ್ ನಾಲ್ಕು ಆಪರೇಷನ್ಗಳಾಗಿ ಸೊಂಟ ಕಳ್ಕೊಂಡು ಇಲ್ಲಿ ಮಾಜಿ ಸೈನಿಕರು ಬೇಕಾದಷ್ಟು ಜನ ಇದ್ದಾಗ ಅವ್ರು ಅಪ್ಲೈ ಮಾಡಿದಾಗ ಅವ್ರಿಗೆ ಎರಡು ಎಕರೆ ಜಮೀನು ಕೊಡಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅಂದ್ರೆ ಇನ್ ಯಾವ ಮಟ್ಟಕ್ಕೆ ಹೇಳ್ರಿ. ಈ ಇದೆಯಲ್ಲ, ನೀವು ಬಂದ್ರೆ ನಾನೇ ಕರ್ಕೊಂಡೋಗಿ ನೋಡಿಸ್ತೀನಿ ಬನ್ರಿ, ನಿಮ್ಮ ಅಧಿಕಾರಿಗಳು ಬರ್ಲಿ. ಎಲ್ಲಾ ಊರುಗಳಲ್ಲೂ ಸರ್ಕಾರಿ ಜಮೀನುಗಳೈತೆ ಇಲ್ಲಿ ಸುತ್ತಮುತ್ತ. ಅರ್ಥ ಆಯ್ತಾ? ಇದು ಇವ್ರು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ತುಂಬಾ ಕೆಟ್ಟ ಹೆಸರು ಬರ್ತೈತೆ. ದಯವಿಟ್ಟು ಬಂದು ಇವ್ರನ್ನ ಬದುಕಿದ್ದಾಗೆ, ಸತ್ತೋದಾಗ ಏನೋ ನಾವು ಕಾಂಪನ್ಸೇಷನ್ ಕೊಡೋದಂತವ್ದಲ್ಲ, ಬದುಕಿರೋವಾಗಿ ಈ ದೇಶಕ್ಕೋಸ್ಕರ ಸೈನಿಕರ ಕೆಲಸ ಮಾಡಿರ್ತಕ್ಕಂಥವ್ರು ದಯವಿಟ್ಟು ಅವ್ರಿಗೆ ಏನಾದ್ರು ಒಳ್ಳೇದ್ ಮಾಡಿ. ಇನ್ನೂ ನಿಮ್ ಚಿಕ್ಕ ವಯಸ್ಸು, ನಿಮ್ಗೂ ದೇವ್ರು ಒಳ್ಳೇದ್ ಮಾಡ್ತಾರೆ. ಆ ನೀವು ತುಂಬಾ ಡಿಲೇ ಮಾಡಿದಷ್ಟು ಅವ್ರ ದಿನ ದಿನ ಆರೋಗ್ಯ ಅವ್ರದ್ದು ಕ್ಷೀಣಿಸ್ತಾ ಇದೆ ನೋಡಿ.
ಮಾಡ್ಬೋದು. ಅದು ಬಿಟ್ಟು ಯಾರಿಗೂ ಮಾಡ್ತಾ ಇಲ್ಲ. ಇಂಥವು ಬೇಕಾದ್ರೆ ಎಷ್ಟು ಬೇಕಾದ್ರೂ ಸ್ಯಾಂಕ್ಷನ್ ಆಗವೆ.
ಎಲ್ಲಿದ್ದೀರಿ? ಇಲ್ಲಿ ನಿಮ್ಮ ತಾಲೂಕು ಆಫೀಸ್ ಮುಂದೆ ಇದ್ದೀರಿ ನಾವು. ನಮ್ಮ ಮಾಜಿ ಸೈನಿಕರು ಇದ್ದಾರಲ್ವಾ, ಅವ್ರ ಜೊತೆಲಿ ಇದ್ದೀನಿ. ನೀವು ಬರ್ತೀರಾ ಅಂತ ಹೇಳಿ ಕಾಯ್ತಾ ಇದ್ದೀನಿ ನಾನು ಇಲ್ಲಿಗೆ. ಹೌದು, ಇವ್ರಿಗೆ ಜಮೀನು ಕೊಡಲ್ವಾ ನೀವು? ಹಾ ಬೇಕಾದಷ್ಟು ಇದಲ್ರಿ ನಿಮ್ಮಲ್ಲಿ. ಮಿನಿಸ್ಟ್ರಿಗೆ ಯಾವುದು ಕಾವಲ್ಗಾನಹಳ್ಳಿಯಲ್ಲಿ ಗಣ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹತ್ತು ಎಕರೆ ಜಮೀನು ಕೊಡೋಕೆ ರೆಡಿ ಮಾಡಿದ್ದೀರಿ. ಹಾಂ, ಹಿಂದೆ ನಾವು ಶಿಡ್ಲಘಟ್ಟದಲ್ಲಿ ಅವರು ಮಂಜುನಾಥ್ ಅನ್ನೋರ್ಗೆ ಐದು ಎಕರೆ ಜಮೀನು ಕೊಟ್ರಿ, ನಾವೇ ಒಂದೇ ದಿವಸದಲ್ಲಿ ಆರ್ ಟಿ ಸಿ ಮಾಡಿಕೊಟ್ರಿ. ಇಲ್ಲಿ ಮುನ್ನೂರು ನಾನ್ನೂರಕ್ಕೆ ಒಂದು ಪ್ರತಿ ಊರುಗಳಲ್ಲೂ ಜಮೀನುಗಳೈತೆ, ಎಲ್ಲೆಲ್ಲಿ ಜಮೀನುಗಳೈತೆ ಅಂತ ನನ್ನ ಹತ್ರ ಪಟ್ಟಿ ಐತೆ ನಿಮ್ಮ ತಾಲೂಕಲ್ಲಿ. ಈ ದೇಶಕ್ಕೆ ನಮಗೆಲ್ಲ ಏನು ಕಾವಲಿದ್ದು ಕಾಲುಗಳು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಈ ಕೆಲಸ ಆದ್ರೆ ಅವ್ರು ಉಪವಾಸ ಕುತ್ಕೊಂಡಿದ್ದಾರೆ, ಅವ್ರು ಸತ್ತೋದ್ಮೇಲೆ ಏನಾರು ಮಾಡ್ತೀರಾ?
ಸರ್, ನಾನು ಹೋಗಿ ಅಂತ ಹೇಳಿಲ್ಲ. ನಾವು ಅವ್ರಿಗೆ ನಾನೇ ಹೋಗಿ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಮನವಿ ಮಾಡ್ಕೊಂಡು
ನಿಮ್ಮ ಮನೆಯಿಂದ ಕೊಡೋದೇನಿಲ್ಲ ಸುದರ್ಶನ್ ಅವರೇ. ಸರ್ಕಾರಿ ಜಮೀನು ಏನಿದೆ ನೈನ್ಟೀನ್ ಸಿಕ್ಸ್ಟಿ ಆಕ್ಟ್ ಪ್ರಕಾರ ಅವ್ರಿಗೆ ಹತ್ತು ಪರ್ಸೆಂಟ್ ಏನು ರಿಸರ್ವ್ ಇದೆ, ಅದ್ರ ಪ್ರಕಾರ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ನಮಗೋಸ್ಕರ ಇಲ್ಲ, ನಮ್ಮ ಸೇಫ್ಟಿಯಲ್ಲಿ ನಾವು ಇವತ್ತಿದ್ದೀರಂದ್ರೆ ಇದಕ್ಕೆಲ್ಲ ಕಾರಣ ಸೈನಿಕರು. ಅವ್ರಿಗೆ ಎರಡು ಎಕರೆ ಜಮೀನು ಕೊಡೋಕ್ಕಾಗಿಲ್ಲ ಅಂದ್ರೆ ಇನ್ನೇನ್ರಿ ಸಮಾಚಾರ? ಆ ಎಷ್ಟು ಏಜ್ ನಿಮಗೆ? ತರ್ಟಿ ತ್ರೀ ಇನ್ನು. ಅರ್ಥ ಆಯ್ತಾ? ನಿಮಗೂ ನಿಮ್ಮ ಮಕ್ಕಳಿಗೆ ನಿಮ್ಮ ಹೆಂಡತಿಗೆಲ್ಲ ಒಳ್ಳೇದಾಗ್ಬೇಕಂದ್ರೆ ಇಂಥವ್ರ ಮಾಜಿ ಸೈನಿಕರು ನಿಮ್ಮ ಹಾಸ್ಪ ನಿಮ್ಮ ತಹಸೀಲ್ದಾರ್ ಆಫೀಸ್ ಹತ್ರ ಕುತ್ಕೊಂಡು ಅವ್ರ ಮಿಸ್ಸಸ್ ನಿನ್ನೆ ಅನ್ಕಾನ್ಶಿಯಸ್ ಆಗಿ ಹಾಸ್ಪಿಟ್ಲ್ಗೆ ಹೋಗವ್ರೆ. ಹೌದು, ಜಮೀನು ಕೊಟ್ಬಿಡ್ರಿ ಸಾಕು, ನೀವು ಇನ್ನೇನು ಕೊಡ್ಬೇಡಿ ನೀವು.
ಒಂದು ಎರಡು ಎಕರೆ ಎಲ್ಲಾನ ಬಿಡಿಸ್ಕೊಟ್ಬಿಡೋಣ ಯಾವತ್ತು ಜಾಗ.
ಹೌದು ರೀ, ಜಮೀನುಗಳು ಇರ್ತಕ್ಕಂಥ ನೂರು ಇದೆಯಲ್ಲ, ನಾವೇ ಕರ್ಕೊಂಡೋಗಿ ನೋಡ್ತೀರಿ ಬನ್ನಿ. ಹೌದು, ನೀವು ಪ್ರಪೋಸಲ್ ಕಳಿಸಿ ಅವ್ರನ್ನ ಕರ್ಕೊಂಡೋಗಿ ಜೊತೆಲಿ ಇದು ಮಾಡ್ಕೊಂಡು ಕೊಡಿ. ಅದು ಅರ್ಥ ಆಯ್ತು, ಮಾನವೀಯತೆನೇ ಇರ್ಬೇಕಲ್ವಾ?
ಡಿ ಸಿ ಅವ್ರ ತರಬೇಕು ಕುತ್ಕೊಳ್ಳೋಣ.
ಅವ್ರೇನಾರು ತೀರೋದ್ಮೇಲೆ ಏನಾರು ಕಾಂಪೋಸಿಷನ್ ಕೊಡ್ತೀರಾ? ಅವಾಗ ಕಳ್ಳಾಯಕರಾಗೋತೀರ ಅಷ್ಟೇ ನೀವು ದೇವರಣೆ. ಮತ್ತೆ ಏನು ಅವ್ರ ಯಾರೋ ಸರ್ವೇರ್ಗಳು ಹತ್ತು ಹತ್ತು ಲಕ್ಷ ಲಂಚ ಕೇಳಿದ್ರೆ ಅವ್ರು ಕೊಡಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅವ್ರನ್ನ ಹಿಡಿದ್ಕೊಟ್ರೆ ಅದನ್ನೇ ದ್ವೇಷ ಸಾಧಿಸ್ಕೊಂಡು ಇವತ್ತು ಅವ್ರಿಗೆ ಜಮೀನುಗಳು ಕೊಟ್ಟಿಲ್ಲ. ಈ ಮಾಜಿ ಸೈನಿಕರಿಗೆ ಈ ಗತಿ ಅಂದ್ರೆ ಇನ್ನು ನಾರ್ಮಲ್ ನಮ್ಮಂಥವ್ರಿಗೆಲ್ಲ ಏನಪ್ಪ ಸಾಮಾನ್ಯ ಪ್ರಜೆಗಳ ಹೇಳ ಹೇಳಪ್ಪ, ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ತಹಸೀಲ್ದಾರರು ಶಿಡ್ಲಘಟ್ಟದಲ್ಲಿ ಇದ್ರೆ ನಾನು ಇದ್ದಾಗ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಆರ್ ಟಿ ಸಿ ಮಾಡಿಕೊಟ್ರು. ಅದು ತಹಸೀಲ್ದಾರ್ ಅಂದ್ರೆ ಡ್ಯೂಟಿ. ಅರ್ಥ ಆಯ್ತಾ? ನಿಮ್ ಕೈನಲ್ಲಿ ಇರ್ತಕ್ಕಂಥ ಪವರ್ನ ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ಒಳ್ಳೇದಕ್ಕೆ ಬಳಸ್ಕೊಂಡು ಇವ್ರ ಅದೇನಿದೆ ಜಮೀನ್ದ ಅದನ್ನ ಇದು ಮಾಡ್ಕೊಡಿ. ಇದು ದಿನೇ ದಿನೇ ಅವ್ರು ಏನಾದ್ರು ಉಪವಾಸ ಇದ್ದಾರೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನಾಗ್ತೀರ ಹೇಳ್ರಿ ನೀವು? ನೀವು ಡಿ ಸಿ ಅವ್ರಿಗೆ ಅವ್ರಿಗೆಲ್ಲ ವಿಷಯ ತಿಳಿಸಿ. ನಾವು ಇವತ್ತು ನಾಳೆ ನೋಡ್ತೀರಿ, ಅದಾದ್ಮೇಲೆ ನಾವು ಎಲ್ಲಾರು ಬಂದಿಲ್ಲ ಕುತ್ಕೊಂತೀರಿ. ನಾವು ಉಪವಾಸ ಅಲ್ಲಪ್ಪ, ಊಟನೂ ನೀನೇ ಕೊಡ್ಬೇಕು. ನಾವು ಉಪವಾಸ ಉಪವಾಸ ಕುತ್ಕೊಳ್ಳಲ್ಲ ಏನು, ಯಾಕಂದ್ರೆ ನಾವು ಸತ್ತೋದ್ರೆ ಆಮೇಲೆ ಇದ್ದಿದ್ದು ಜಾಸ್ತಿ ಆಗುತ್ತದೆ ನಿಮ್ದೆಲ್ಲ. ಹ್ಞೂ ಮಾತಾಡಿ ಅರ್ಜೆಂಟಾಗಿ ಅವ್ರಿಗೆ ಜಮೀನು ಕೊಡೋದು ವ್ಯವಸ್ಥೆ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಇದು ಬೇರೆ ಬೇರೆ ರೀತಿಯಲ್ಲಿ ಇದಾಗುತ್ತೆ. ಅರ್ಥ ಆಯ್ತಾ? ರಾತ್ರಿ ಇವ್ರು ಇಲ್ಲಿದ್ರೆ ಲೈಟ್ ಆಫ್ ಮಾಡಿಸ್ತೀರಂತ ಹೆಂಗ್ರಿ? ಹಾ,
ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ ಅದನ್ನು ಧಮಕಿ ಹಾಕ್ತಾರೆ ಸರ್ ಅವರು.
ಈಗ ನಾನು ನಿಮ್ಗೆ ಹೇಳೋದಿಷ್ಟೇ, ಯಾರೇ ಮಾಡ್ಲಿ, ನಿಮ್ಮಲ್ಲಿ ನಿಮ್ಮ ತಾಲೂಕು ಆಫೀಸಲ್ಲಿ ನೀವು ತಾಲೂಕು ದಂಡಾಧಿಕಾರಿಗಳಲ್ವಾ, ನೀವು ಅವ್ರಿಗೆ ಹೇಳಿ ಹೇಳ್ಬೇಕು, ನೋಡಪ್ಪ ಅವ್ರು ಇದಾರೆ ಈಗ ಹೋರಾಟ ಮಾಡ್ತಾ ಇದ್ರೆ ಮುಂದೆ ಕೂತಿದಾರಲ್ಲ ಸುದರ್ಶನ್ ಅವ್ರು ಒಂದು ವಾರದಿಂದ ನೀವು ದಿನ ನೋಡ್ತಾ ಇದ್ದೀರಲ್ಲ, ನಮ್ಮ ಮನೆಗೆ ಯಾರಾದ್ರೂ ಈ ತರ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದು ಈ ತರ ಕುತ್ಕೊಂಡಿದ್ರೆ ಏನ್ ಮಾಡೋದು ಹೇಳ್ರಿ? ಕಾನೂನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವಕಾಶ ಇದೆಯಲ್ಲ, ಬೇಕಾದಷ್ಟಲ್ರಿ ಆಯ್ತಲ್ರಿ ಸರ್ಕಾರಿ ಜಮೀನುಗಳು. ಇವ್ರು ಯಾರು ಈ ರಾಜಕಾರಣಿಗಳು ಕಿತ್ತೋಗಿರೋರು ಪತ್ತೋಗಿರೋರು ಎಲ್ಲ ಎರಡೆರಡು ಎಕರೆ ಮೂರ್ ಮೂರ್ ಎಕರೆ ಐದೈದು ಎಕರೆ ಹತ್ತು ಎಕರೆ ಗುಳುಂ ಮಾಡ್ತಾವ್ರೆ. ಹಾ, ಇವ್ರಿಗೆ ಎರಡು ಎಕರೆ ಮಾಡ್ಕೊಡಕ್ಕೇನ್ರಿ? ನೋಡಿ ಮಾತಾಡಿ, ಅದು ಅರ್ಜೆಂಟಾಗಿ ಅದನ್ನ ಕ್ಲಿಯರ್ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಇದು ಇಡೀ ತಾಲೂಕವರೆಲ್ಲ ಬಂದು ಕುತ್ಕೊಬೇಕಾಗುತ್ತೆ ಇಲ್ಲಿ.
ಕಾಸಿಲ್ಲ ಹೋಗ್ಲಿ ಸರ್.
ಅರ್ಥ ಆಯ್ತಾ?
ಹೋದ ವರ್ಷ ಹೋದ ವರ್ಷ ಇದೇ ಕಾರ್ಗಿಲ್ ದಿನದ ಕೂತ್ಕೋಬೇಕು ಅಂತ ಪ್ರಯತ್ನ ಪಟ್ಟಿದ್ದು.
ಹಾ
ನನ್ ಪರ್ಮಿಷನ್ ಕೊಟ್ಟಿಲ್ಲ, ಪೊಲೀಸರು ಓಡಿಸ್ಬಿಟ್ರು. ಆವತ್ತು ಬಿಟ್ಟಿರೋದು ಗಡ್ಡ, ನಾನು ಇಲ್ಲಿ ಕೂತ್ಕೊಂಡು ನಾ ಹಕ್ಕು ಕೇಳೋವರೆಗೂ ನನಗೆ ಗಡ್ಡ ತೆಗಿಯಲ್ಲ ಅಂತ.
ಹಾ
ಹ್ಮ್ ಕೊಡೆಗೆ ಇವಾಗ ಈ ಸಲ ಕೂತ್ಕೊಂಡೆ.
ಅವ್ರನ್ನ ಅರ್ಥ ಮಾಡ್ಕೊಬೇಕು ಡಿಪಾರ್ಟ್ಮೆಂಟ್ ಅವ್ರು. ಇವತ್ತೆಲ್ಲ ನಾಳೆ ಅವರು ರಿಟೈರ್ಡ್ ಆಗ್ತಾರೆ, ಅವ್ರಿಗೂ ಪೆನ್ಷನ್ ಇನ್ನೊಂದು ಮತ್ತೊಂದು ಸೆಟಲ್ಮೆಂಟ್ ಆಗಿಲ್ಲ ಅಂದ್ರೆ ಅವಾಗ ಬರ್ತಾರೆ ಇಟ್ಕೊಂಡು ಕುತ್ಕೊಳಕ್ಕೆ. ಯಾಕಂದ್ರೆ ಇಲ್ಲಿ ಕಾ ಸರ್ಕಾರದಲ್ಲೆಲ್ಲ ಖಾಲಿ ಮಾಡಾಕ್ತಾರಲ್ಲ ಕಾಸುಗಳೆಲ್ಲ, ಪೆನ್ಷನ್ಗೂ ಸಂಬಳಕ್ಕೂ ಕಾಸುಗಳಿಲ್ಲ ಇವಾಗ ಸರ್ಕಾರದಲ್ಲಿ. ಹೌದು, ಸ್ಟೇಷನ್ಗೆ ಒಂದು ತಾನು ವೈಟ್ ಪೇಪರ್ ತಗೊಂಡೋಗಿ ಕೊಟ್ರೇನೆ ಅಲ್ಲಿ ಎಫ್ ಐ ಆರ್ ಏನಾದ್ರು ಕಂಪ್ಲೇಂಟ್ ಗಿಂಪ್ಲೇಂಟ್ ಬರೆಯಕ್ಕೆ ಅಲ್ಲೂ ಕಾಸಿಲ್ಲ ಅಂತ ವೈಟ್ ಪೇಪರ್ ತಗೊಳಕ್ಕೆ. ಹಿಂಗಾಗಿರೋದು. ಅರ್ಥ ಆಯ್ತಾ? ಇರೋ ಜಮೀನುಗಳೆಲ್ಲ ನಮ್ಮವ್ರದ್ದೆಲ್ಲ ಕಿತ್ತು ಯಾರು ಕೊಡ್ಬೇಕು? ನಾಳೆ ಅವ್ನು ಕೊಟ್ಟರೋ ಇಲ್ಲ ಗೊತ್ತಿಲ್ಲ ನನ್ಗೆ, ಒಟ್ನಲ್ಲಿ ಏನೋ ಮಾಡೋದು. ನಿಮ್ಮ ಪರವಾಗಿ ನಾವೆಲ್ಲ ಇರ್ತೀರಿ, ಏನ್ ಹೇಳ್ರಿ, ನಾವೆಲ್ಲ ಇರ್ತೀರಿ, ನಾವೆಲ್ಲ ಇದ್ದು ಹೋರಾಟ ಮಾಡ್ತೀರಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನ್ಯಾಯ ಸಿಕ್ಕವ್ರಿಗೂ ನಾವು ನಿಮ್ ಜೊತೆಲಿ ಇರ್ತೀರಿ. ಅರ್ಥ ಆಯ್ತಾ? ಅದು ಬಿಟ್ಟು ನೀವು ಉಪವಾಸ ಇದ್ರೆ ನೋಡ್ರಿ, ಇವ್ರು ತಿರ್ಗಿ ನೋಡಲ್ಲ ಇವ್ರು. ಅರ್ಥ ಆಯ್ತಾ? ನಿಮ್ಗೇನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಾವು ಡ್ಯೂಟಿಗೆ ಬಂದಿದ್ರೆ ಕೂಡ ಬೇಕಾದ್ರೆ ಆಬ್ಸೆಂಟ್ ಹಾಕ್ಬಿಟ್ಟು ನಾನು ಹೆಂಡ್ರ ಮಕ್ಕಳ ಏನೋ ಹೆಚ್ಚು ಕಮ್ಮಿ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲೆಲ್ಲ ಹಾಸ್ಪಿಟ್ಲಾಗ ಇರ್ತಾರೆ. ಅರ್ಥ ಆಯ್ತಾ? ನೀನ್ ಇವ್ರಿಗೆ ಆಸರೆ ಆಗಿರ್ಬೇಕಂದ್ರೆ ಅರ್ಥ ಆಯ್ತಾ, ನಾ ನಿನ್ನ ಸ್ಥಾನ ಯಾರು ತುಂಬಕ್ಕಾಗಲ್ಲ, ತುಂಬಕ್ಕಾಗ್ತದ? ಅರ್ಥ ಆಯ್ತಾ? ನೀನ್ ಇದ್ರೇನೆ. ಅದಕ್ಕೇನ್ ಮಾಡ್ಬೇಕಂದ್ರೆ ಇವ್ರ ಮೇಲೆಲ್ಲ ಈ ಭ್ರಷ್ಟರ ಮೇಲೆ ಹೋರಾಟ ಮಾಡ್ಬೇಕಂದ್ರೆ ನಮ್ಗೆ ನ್ಯಾಯ ಸಿಗ್ಬೇಕಂದ್ರೆ ಉಪವಾಸ ಕುತ್ಕೊಂಡ್ ಕುಡ್ದು ತಿಂದ್ಕಂಡೆ ಕುತ್ಕೊಬೇಕು. ಏನ್ ಹೇಳ್ರಿ? ತಿಂದ್ಕಂಡೆ ಕುತ್ಕೊಳ್ಬೇಕು. ದೇಶಕ್ಕೋಸ್ಕರ ನೀವು ಇಷ್ಟೆಲ್ಲ ಇದ್ ಮಾಡಿದ್ರಿ, ತಿರ್ಗಾ ಯಾಕೆ ಊಟ ಮಾಡಿದಿರ ನೀವು ಇದಾಗಿ ಇದ್ ಮಾಡ್ತೀರಲ್ರಿ? ನಾವು ನಿಮ್ ಜೊತೆಲಿ ಇದ್ದೀರಿ. ಅರ್ಥ ಆಯ್ತಾ? ಡಿ ಸಿ ಅವ್ರ ಹತ್ರ ನಾನು ಮಾತಾಡ್ತೀನಿ. ಇವತ್ತು ನೈನ್ ಟೂ ತೌಸಂಡ್ ಇಪ್ಪತ್ತು ವರ್ಷ ಇಪ್ಪತ್ತ ಇಪ್ಪತ್ನಾಲ್ಕು ವರ್ಷ ಆಯ್ತು ಅಪ್ಲಿಕೇಶನ್ ಹಾಕಿ.
ಇಪ್ಪತ್ತ ಇಪ್ಪತ್ತಾರು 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 ಅಪ್ಲಿಕೇಶನ್ ಹಾಕಿ ಇಪ್ಪತ್ತಾರು ವರ್ಷ ಇಪ್ಪತ್ತಾರು ವರ್ಷ
ಇನ್ನು ನಾವು ಸತ್ತವ್ರು ಇವ್ರು ಏನಾರು ಮಾಡ್ತಾರಾ?
ಸರ್.
ಆ
ಎರಡು ಸಾವಿರದ ಐದರಲ್ಲಿ ನನಗೆ.
ಯಾಕೆ ಅಂದ್ರೆ ಪ್ರಸ್ತಾವನೆ ಈ ತಿಂಗಳಲ್ಲಿ ಎರಡು ಮೂರು ಕಳಿಸಿದ್ದಾರೆ.
ನಾನು ಇಲ್ಲೇ ಕೂತಿದ್ದ ಜಾಗದಲ್ಲೇ ಬೈಟ್ ಕೊಟ್ಬಿಡ್ತೀನಲ್ಲ. ಹಾ,
ಸ್ವಲ್ಪ ಹತ್ರನೇ ಬನ್ನಿ ನೀವು.
ಏನು ಸತತವಾಗಿ ಎರಡ್ ಸಾವಿರದ ಐದರಿಂದ ಇದುವರೆಗೂ ನಮ್ಮ ದೇಶದ ಸೈನಿಕರಾಗಿ ಕೆಲಸ ಮಾಡಿದಂಥ ಶಿವಾನಂದ ರೆಡ್ಡಿರವರು, ನಮ್ಮ ರಾಯಪಲ್ಲಿ ಇದೇ ಚಿಂತಾಮಣಿ ತಾಲೂಕಿನವರು. ಕಾರ್ಗಿಲಲ್ಲಿ ಯುದ್ಧ ಮಾಡೋಂಥ ಸಂದರ್ಭದಲ್ಲಿ ಅವರ ಕಾಲು ಸುಮಾರು ಮೂರ್ನಾಲ್ಕು ಆಪರೇಷನ್ಗಳಾಗಿ ಇವತ್ತು ರಾಡಿದೆ, ಅವರ ಸೊಂಟನೂ ಮುರಿದೋಗಿದೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಏನ್ ನೈನ್ಟೀನ್ ಸಿ ಸಿಕ್ಸ್ಟಿ ಸಾವಿರದ
ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಕಾರ್ಗಿಲ್ ಸಮಯ.
ಆಕ್ಟ್ ಪ್ರಕಾರ ಮಾಜಿ ಸೈನಿಕರಿಗೆ ಹತ್ತು ಪರ್ಸೆಂಟು ಸರ್ಕಾರಿ ಜಮೀನುಗಳನ್ನ ರಿಸರ್ವ್ ಆಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಕೂಡ ಎಷ್ಟೋ ಜನ ತಾಲೂಕುಗಳಲ್ಲಿ, ರಾಜ್ಯದಲ್ಲಿ ಸರ್ಕಾರಿ ಜಮೀನುಗಳನ್ನ ಜನಪ್ರತಿನಿಧಿಗಳು, ನಮ್ಮಂತ ರಾಜಕಾರಣಿಗಳು ಮತ್ತೆ ಯಾರ್ಯಾರು ಪುಡಾರಿಗಳಿರ್ತಾರೆ ಇವರೆಲ್ಲ ಬೇಕಾದಷ್ಟು ಜನ ಜಮೀನುಗಳನ್ನ ನೂರಾರು ಸಾವಿರಾರು ಎಕರೆಗಳನ್ನ ಅವ್ರ ಹೆಸರಕ್ಕೆ ಮಾಡ್ಕೊಂಡಿದ್ರೇನು, ಯಾರ್ಯಾರು ಉಳ್ಳವರು ಇದಾರೋ ಅವರೆಲ್ಲ ಮಾಡ್ಕೊಂಡಿದ್ದಾರೆ. ಪ್ರತಿ ಗ್ರಾಮಗಳಲ್ಲೂ ಇವತ್ತು ಸರ್ಕಾರಿ ಜಮೀನುಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ನಾನು ಹುಟ್ಟಿರ್ತಕ್ಕಂಥ ತಾಲೂಕಲ್ಲೇ ನನ್ಗೆ ಜಮೀನು ಬೇಕು ಅಂತ ಹೇಳಿ ಕೇಳಿದ್ರೇನು, ಆ ಜಾಗದಲ್ಲಿ ಯಾರೋ ಅಬ್ಜೆಕ್ಷನ್ ಕೊಟ್ರು ಅಂತ ಹೇಳ್ಬಿಟ್ಟು ಹೇಳಿ ಇವ್ರದ್ದು ಅರ್ಜಿನ ಕ್ಯಾನ್ಸಲ್ ಮಾಡಿ ಇನ್ನೊಬ್ರು ಯಾರೋ ದುಡ್ಡು ಕೊಟ್ರು ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಎಕರೆ ಅವ್ರಿಗೆ ಎರಡು ಎಕರೆ ಇಪ್ಪತ್ತು ಗುಂಟೆ ಇಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ರಿ. ಇವ್ರು ಮೊದ್ಲು ಅರ್ಜಿ ಹಾಕಿದ್ರ, ನಮ್ಮ ಶಿವಾನಂದ ರೆಡ್ಡಿ ಅವರು ಅರ್ಜಿ ಹಾಕಿದ್ರ ಅಂತ ಹೇಳ್ಬಿಟ್ಟು ಹೇಳಿ ಅಧಿಕಾರಿಗಳನ್ನ ನಾವು ಕ್ವಶನ್ ಮಾಡಬೇಕು. ಈ ದೇಶದ ಬಗ್ಗೆ ಈ ಸರ್ಕಾರದಲ್ಲಿ ಗೌರವ ಇಲ್ಲ, ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವ್ರ ಬಗ್ಗೆನೂ ಗೌರವ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಶಿವಾರೆಡ್ಡಿ ಅವರು ಉಪವಾಸ ಕುತ್ಕೊಳ್ಳೋದು ಬೇಡ, ದೇಶದ ಬಗ್ಗೆನೇ ಗೌರವ ಇಲ್ಲ ಈ ಸರ್ಕಾರಕ್ಕೆ ಅಂತ ಒಂದು ಮಾಜಿ ಸೈನಿಕರು ನೀವು ಸತ್ತೋದ್ರೆ ಒಂದಿನ ಮಣ್ಣು ಹಾಕ್ಬಿಟ್ಟು ಸುಮ್ಮನೆ ಆಗೋತಾರೆ. ನೀವೇನಿದ್ರೂ ಊಟ ಮಾಡ್ಕೊಂಡೆ ನೀವು ಹೋರಾಟ ಮಾಡಬೇಕು, ನಿಮ್ಮ ಜೊತೆಲಿ ನಾವೆಲ್ಲರೂ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಅವ್ರಿಗೆ ಜ್ಯೂಸ್ ಕೊಟ್ಟಿದ್ದೀರಿ. ಯಾಕಂದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೇಳಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಯಾವುದು ಜಮೀನು ಲಭ್ಯ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಬೇರೆ ಬೇರೆ ರಾಜಕಾರಣಿಗಳು ಬೇರೆ ಬೇರೆ ಇದಕ್ಕೆ ಸಂಪಾದನೆ ಮಾಡ್ಕೊಂಡು ಇವತ್ತು ಭೂಗಳರೆಲ್ಲ ಇವತ್ತು ಜಮೀನುಗಳನ್ನೆಲ್ಲ ಇದು ಮಾಡ್ಕೊಂಡು ಇವತ್ತು ಲೇಔಟ್ಗಳು ಇನ್ನೊಂದು ಮತ್ತೊಂದು ಮಾಡಿರೋದನ್ನ ನಾವು ನೋಡಿದ್ವಿ. ನಾನು ಈ ಮೂಲಕ ನಿಮ್ಮ ಈ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು ಮತ್ತೆ ಸಚಿವರಿಗೆ ನಾನು ಹೇಳೋದಿಷ್ಟೇ, ನಿಮಗೆ ಈ ದೇಶದ ಬಗ್ಗೆ, ಈ ದೇಶದ ಸೈನಿಕರ ಬಗ್ಗೆ, ಅದರಲ್ಲೂ ನಮ್ಮದೇ ತಾಲೂಕಿನ ಸೈನಿಕರ ಬಗ್ಗೆ ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ಗೌರವ ಇದ್ರೆ ದಯವಿಟ್ಟು ಅವ್ರು ಏನ್ ಕೇಳ್ತಾ ಇರ್ತಕ್ಕಂಥದ್ದು ಒಂದ್ ಎರಡು ಎಕರೆ ಜಮೀನು ಅವ್ರಿಗೆ ಕೊಟ್ಬಿಡಿ. ಅವ್ರೇನೋ ಉಳುಮೆ ಮಾಡ್ಕೊಂಡು ಏನೋ ಇದು ಮಾಡ್ಕೊಂಡು ನಮ್ಮ ದೇಶಕ್ಕೋಸ್ಕರ ನಮ್ಗೋಸ್ಕರ ಕಾವಲಿದ್ದು ಅವ್ರು ಇವತ್ತು ರಿಟೈರ್ಡ್ ಆಗಿರ್ತಕ್ಕಂಥವ್ರು. ಅವರು ಕಾಲೆಲ್ಲ ಏಟಾಗಿದ್ದಾದ್ಮೇಲೆ ಕಾರ್ಗಿಲಲ್ಲಿ ಅದನ್ನ ಬಿಟ್ಟು ನೀವು ಅಧಿಕಾರದಲ್ಲಿದ್ರೆ ಕೂಡ ತಾಲೂಕು ಆಫೀಸಲ್ಲಿ ಎಷ್ಟು ಜನದ ಬೇರೆ ಬೇರೆ ಬೇರೆಯವರ ಹೆಸರುಗಳೇ ಇವತ್ತು ಜಮೀನುಗಳಾಗ್ತಾ ಇದೆ, ಇದನ್ನೆಲ್ಲ ನೀವು ನೋಡಿದಿರಿ. ನಮ್ಮಲ್ಲಿ ನಮ್ಮ ಚಿಂತಾಮಣಿಯ ವೇಣುಗೋಪಾಲ್ರವರು, ನಮ್ಮ ಎಲ್ಲ ಮುಖಂಡರುಗಳು ಸೈನಿಕರ ಬಗ್ಗೆ ಕಾಳಜಿ ಇಟ್ಕೊಂಡು ಇವ್ರಿಗೇನಾದ್ರೂ ಒಳ್ಳೇದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಮುಖಂಡರುಗಳು ಇವತ್ತೇನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ದೇಶದ ಸೈನಿಕರ ಪರವಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಿ ಮಾಧ್ಯಮದವರೆಲ್ಲ ಏನು ದಿನನಿತ್ಯ ನೀವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ರಿ, ನಿಮಗೆ ನಾನು ಚಿರಋಣಿ ಆಗಿರ್ತೀನಿ. ಅದೇ ರೀತಿಯಲ್ಲಿ ಇವ್ರಿಗೆ ಸಾಥ್ ಕೊಟ್ಟು ಇವ್ರು ಜಮೀನು ಮಾಡ್ಕೊಡೋವರೆಗೂ ನಾವೆಲ್ಲರೂ ಜೊತೆಯಲ್ಲಿದ್ದು ಸಂಬಂಧಪಟ್ಟಂಥವ್ರಿಗೆ ಇವಾಗ ತಹಸೀಲ್ದಾರ್ ಹತ್ರ ಮಾತಾಡದೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳು, ಎ ಸಿಗೆ ಫೋನ್ ಮಾಡಿದ್ರೆ ಅವರು ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳಿದ್ರು. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಂಜುನಾಥ್ ಅಂತ ಹೇಳ್ಬಿಟ್ಟು ಏನು ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಮಾಜಿ ಸೈನಿಕರಿಗೆ ಒಂದೇ ದಿವಸದಲ್ಲಿ ನಾವು ಆರ್ ಟಿ ಸಿ ಮಾಡಿಕೊಡೋದ್ರ ಮುಖಾಂತರ ಅವ್ರಿಗೆ ಜಮೀನು ಕೊಟ್ಟಿದ್ರಿ. ನಮ್ಮ ಸರ್ಕಾರದಲ್ಲಿ ಮಾಡ್ಕೊಡಕ್ ಹೆಂಗಾಯ್ತು, ನಿಮ್ಮ ಸರ್ಕಾರದಲ್ಲಿ ಯಾಕೆ ಆಗ್ತಾ ಇಲ್ಲ? ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀರಿ, ಮಾಜಿ ಸೈನಿಕರಿಗೆ ಅವಮಾನ ಮಾಡಕ್ ಹೋಗ್ಬೇಡಿ. ನಾವಿಲ್ಲಿ ಸುಖವಾಗಿ ನೆಮ್ಮದಿಯಾಗಿದ್ದೀರಿ ಅಂದ್ರೆ ಇದಕ್ಕೆ ಕಾರಣ ನಮ್ಮ ಸೈನಿಕರು. ಟ್ವೆಂಟಿ ಡಿಗ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಕಾಡುಗಳಲ್ಲಿ, ಬೆಟ್ಟಗಳಲ್ಲಿ, ಎಲ್ಲೆಲ್ಲಿ ಹಿಮಪಾತ, ಎಲ್ಲೆಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆದ್ರೆ ಭೂಕುಸಿತ ಆಗ್ತಾ ಇದ್ರು ಆ ಜಾಗದಲ್ಲಿ ಪ್ರಾಣಗಳನ್ನು ಲಕ್ಷಾಂತರ ಜನ ಪ್ರಾಣ ಕೊಟ್ಟು ಇವತ್ತು ನಾವು ಇವತ್ತು ಆ ಸೈನಿಕರು ಆ ಶತ್ರು ರಾಷ್ಟ್ರಗಳಿಂದ ನಮ್ಮನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಸೈನಿಕರು. ಅಂಥವ್ರಿಗೆ ಗೌರವ ಕೊಟ್ಟಿಲ್ಲ ಅಂದ್ರೆ ಇನ್ಯಾರು ಕೊಡ್ತೀರಿ? ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಶಾಸಕರೇ, ಮಂತ್ರಿಗಳೇ, ದಯವಿಟ್ಟು ಡಿ ಸಿ ಅವರಾಗ್ಲಿ, ಎ ಸಿ ಅವರಾಗ್ಲಿ, ತಹಸೀಲ್ದಾರ್ ಆಗ್ಲಿ, ನಿಮಗಾಗ್ಲಿ, ನಿಮ್ಮ ಮಕ್ಕಳಿಗಾಗ್ಲಿ, ನಿಮ್ಮ ತಂದೆ ತಾಯಿಗಾಗ್ಲಿ, ನಿಮ್ಮ ಧರ್ಮಪತ್ನಿಯರಿಗಾಗ್ಲಿ ನಿಮ್ಗೆ ಒಳ್ಳೇದಾಗ್ಬೇಕಂದ್ರೆ ಸೈನಿಕರನ್ನ ದಯವಿಟ್ಟು ಈ ತರ ಅಲ್ಸಕ್ ಹೋಗ್ಬೇಡ್ರಿ, ಈ ತರ ಸತಾಯಿಸಕ್ ಹೋಗ್ಬೇಡ್ರಿ, ಈ ತರ ಅವಮಾನ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಕೂಡಲೇ ಎಚ್ಚೆತ್ಕೊಂಡು ಸಂಬಂಧಪಟ್ಟಂತ ಇಲಾಖೆಯವರು ಇವ್ರಿಗೆ ಜಮೀನು ಕೊಟ್ಟಿಲ್ಲ ಅನ್ನೋದಾದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಾಜಿ ಸೈನಿಕರನ್ನೆಲ್ಲ ಒಗ್ಗಟ್ಟಾಗಿ ಇದ್ ಮಾಡಿ ನಮ್ಮ ಏನು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಅಖಂಡ ಜಿಲ್ಲೆಯಲ್ಲಿರ್ತಕ್ಕಂಥ ಮಾಜಿ ಸೈನಿಕರನ್ನು ಕರ್ಕೊಂಬಂದು ಇಲ್ಲೇ ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ಭೂಮಿ ನಮ್ಮ ಹಕ್ಕು. ಯಾರೋ ಬೇರೆ ಬೇರೆಯವ್ರಿಗೆ ನೀವು ಜಮೀನುಗಳು ಮಾಡ್ಕೊಡೋದಕ್ಕೆ ಅಷ್ಟೊಂದು ಇದ್ರೆ ರೈತರು ನೂರು ವರ್ಷದಿಂದ ಉಳುಮೆ ಮಾಡ್ಕೊಂಡಿದ್ರು ಹೋಗಿ ಇಮಿಡಿಯೇಟ್ ಆಗಿ ಪೊಲೀಸರನ್ನ ಕಳ್ಸಿ ಖಾಲಿ ಮಾಡಿಸ್ತೀರಿ. ಅಂತ ಒಂದು ನೂರಾರು ಎಕರೆ ಜಮೀನುಗಳನ್ನ ನಾವ್ ಹೇಳಿದಿರಿ, ಎಲ್ಲೆಲ್ಲಿ ಜಮೀನುಗಳು ಖಾಲಿ ಇದೆ ಅಂತ ಹೇಳ್ಬಿಟ್ಟು ಹೇಳಿ ನಾವು ಇವತ್ತು ಹೇಳಿದ್ರಿ. ನೂರಾರು ಎಕರೆ ಜಮೀನುಗಳು ಖಾಲಿ ಇರ್ತಕ್ಕಂಥ ಒಂದು ಐದಾರು ಊರಲ್ಲೇ ಸತ್ತತ್ರ ಆರ್ನೂರು ಏಳ್ನೂರು ಎಕರೆ ಜಮೀನು ಖಾಲಿ ಇದೆ. ನೀವ್ ಯಾವ್ದಾದ್ರು ಲೇಔಟ್ಗಳು ಇನ್ನೊಂದು ಮತ್ತೊಂದು ಮಾಡಿರ್ತಾರೆ ಈ ಲೀಡರ್ಗಳೆಲ್ಲ ಸುಮಾರು ಜನ ನೋಡಿದ್ದೀರಾ, ಅಲ್ಲೂ ಎರಡೆರಡು ಎಕರೆ ಮೂರ್ ಮೂರ್ ಎಕರೆ ವಾ ಹೆಚ್ಚುವರೆಗೆ ಹಾಕೊಂಡಿದ್ದಾರೆ. ಅಂತ ಜಾಗದಲ್ಲಿ ಇವ್ರಕ ಜಮೀನ್ ಕೊಟ್ರೆ ಯಾವ ತರ ಅನುಕೂಲ ಆಗುತ್ತೆ ಏನು ಎತ್ತನ ಲೆಕ್ಕಾಚಾರದಲ್ಲಿ ನೋಡ್ಕೊಂಡು ದಯವಿಟ್ಟು ಇವ್ರಿಗೆ ಜಮೀನು ಮಂಜೂರು ಮಾಡ್ಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊತೀನಿ. ಇಲ್ಲವಾದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಏನು ಮಾಜಿ ಸೈನಿಕರಿದ್ದಾರೆ ಶಿವಾನಂದ ರೆಡ್ಡಿ ಅವರವ್ರ ಪರವಾಗಿ ನಾವು ಉಗ್ರವಾದಂಥ ಹೋರಾಟಗಳನ್ನ ಊಟ ಮಾಡ್ಕೊಂಡೇ ನಾವು ಮಾಡ್ತೀವಿ. ಉಪವಾಸ ಇದ್ದಲ್ಲ, ನಾವು ಸತ್ರ ಮಣ್ಣಾಕ್ತೀರ ಅಷ್ಟೇ, ನೀವು ಆ ಮಣ್ಣಾಕಕ್ಕೂ ಬರ್ತಿರೋ ಇಲ್ಲ ಗೊತ್ತಿಲ್ಲ. ಆದ್ರೆ ಅದು ಬರ್ಕಿರೋ ಬದುಕಿರೋವಾಗೆ ನೀವು ಅವ್ರ ಜಮೀನು ಮಂಜೂರು ಮಂಜೂರು ಮಾಡ್ಕೊಡ್ಬೇಕಂತ ಹೇಳಿ ಮನವಿ ಮಾಡ್ತಾರೆ. ಸರ್ ನಮಸ್ಕಾರ ಸರ್. ಸರ್, ಮಾಜಿ ಸೈನಿಕರು ಇಲ್ಲಿ ಚಿಂತಾಮಣಿಯಲ್ಲಿ ಉಪವಾಸ ಕೂತಿದ್ದಾರೆ ಸರ್ ಅವರು ಒಂದು ವಾರದಿಂದ. ನಾವಿಲ್ಲೇ ಇದ್ದೀರಿ ಅವ್ರ ಜೊತೆಯಲ್ಲಿ ಸರ್. ದಯವಿಟ್ಟು ಅವ್ರ ಜಮೀನು ಮಂಜೂರು ಮಾಡಿಕೊಡಿ ಸರ್. ಮಾಡ್ಕೊಂಡು ಬೇಕಾದಷ್ಟು ಜಮೀನುಗಳಿದೆ ಸರ್. ಮಾಜಿ ಸೈನಿಕರು ಈ ಥರ ಉಪವಾಸ ಕೂತು ಅವ್ರು ಏನಾದ್ರು ಸತ್ಗಿತ್ತೋದ್ರೆ ಅವ್ರ ಮಿಸ್ಸಸ್ಗೆ ಏನೋ ನಿನ್ನೆ ಅನ್ಕಾನ್ಷಿಯಸ್ ಆಗಿ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡೋಗಿದ್ರಂತೆ.
ಅಲ್ಲಿ ಇಷ್ಟೆಲ್ಲ ಕಳಿಸ್ತೀನಿ ಬೇಡ.
ಸೈನಿಕರಿಗೆ ಈ ಲೆಕ್ಕಾಚಾರದಲ್ಲಿ ಆಗೋದ್ರೆ ಬೇರೆ ಅವ್ರಿಗೆ ಅವಮಾನ ಸರ್. ದಯವಿಟ್ಟು ಇದು ಮಾಡ್ಕೊಡಿ ಸರ್. ಇದು ಮಾಡ್ಕೊಂಡು ನಾನಿದ್ದಾಗ, ನಾನು ಎಂ ಪಿ ಆಗಿದ್ದಾಗ ಸಿಡ್ಲಘಟ್ಟದಲ್ಲಿ ಒಂದೇ ದಿವಸದಲ್ಲಿ ಆರ್ ಟಿ ಸಿ ಮಾಡಿಕೊಟ್ಟಿದ್ದೆ ಸರ್. ಹಾಂ, ದಯವಿಟ್ಟು ಮಾಡ್ಕೊಡಿ ಸರ್. ನಿಮ್ಮ ಅಧಿಕಾರದಲ್ಲಿ ನೀವು ಕೊಡೋದಕ್ಕೆ ನಿಮ್ಗೆ ಅಧಿಕಾರ ಇದೆ ಸರ್. ದಯವಿಟ್ಟು ಮಾಡ್ಕೊಡಿ ಸರ್. ದಯವಿಟ್ಟು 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 ಸರ್. ಕೇಳ್ಪಟ್ಟೆ ನಾನು. ಏನು ಒತ್ತಡನೋ, ಇವರು ದೇಶದ ಪರವಾಗಿರ್ತಕ್ಕಂಥ ದೇಶದ ಸೈನಿಕರು, ದೇಶ ವಿರೋಧಿ ಅಲ್ಲ ಇವರು. ಇವತ್ತು ಉಗ್ರಗಾಮಿಗಳಿಗೆ ಇಲ್ಲಿ ಕರ್ನಾಟಕದಲ್ಲಿ ನೆಲೆ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಆಲ್ ಖೈದಾ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರಿಗೆ ಇಲ್ಲಿ ನೆಲೆ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಮಾಜಿ ಸೈನಿಕರು ಅವರು ಈ ದೇಶಕ್ಕೋಸ್ಕರ ಕಷ್ಟ ಬಿದ್ದಿರ್ತಕ್ಕಂಥವ್ರಿಗೆ ಎರಡು ಎಕರೆ ಜಮೀನು ಕೊಡೋಕ್ಕಾಗಲ್ಲ ಅನ್ನೋದಾದ್ರೆ, ಇವತ್ತು ಎಷ್ಟೊಂದು ಜನ ನಕಲಿ ಭೂತ ಭೂದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು ಭೂ ಕಬಳಿಕೆದಾರರು ಎಷ್ಟೋ ಸಾವಿರಾರು ಎಕರೆ ಜಮೀನುಗಳು ಮಾಡ್ಕೊಂಡಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡಲೇ ಇವ್ರಿಗೆ ಜಮೀನು ಮಂಜೂರು ಮಾಡ್ಕೊಡ್ಬೇಕು. ಈಗಾಗಲೇ ಅಧಿಕಾರಿಗಳಿಗೆಲ್ಲ ನಾವು ಹೇಳಿದಿರಿ, ಇವ್ರು ಯಾರು ಮೇಲಧಿಕಾರಿಗಳು ಸ್ಯಾಂಕ್ಷನ್ ಮಾಡಬೇಕು ಅವ್ರಿಗೆ ನಾವು ಮನವಿ ಕಲ್ ತಲುಪಿಸಿದ್ರಿ ಅಂತ ಹೇಳಿದ್ರೆ ಅವರೇ ಹಿಂಬರ ಕೊಟ್ಟಿದ್ದಾರೆ, ಎಲ್ಲೂ ಜಮೀನಿಲ್ಲ ಅಂತ. ನಿಮ್ಗೆ ಜಮೀನು ಎಲ್ಲಿ ಇಲ್ಲ ಅಂತ ಗೊತ್ತಾದ್ರೆ ನಾವೇ ನೋಡ್ತೀರಿ ಬನ್ರಿ. ಪ್ರತಿಯೊಂದು ಊರುಗಳಲ್ಲೂ ಸರ್ಕಾರಿ ಜಮೀನುಗಳು ಎಲ್ಲೆಲ್ಲ ಐತೆ ಅಂತ ನಮ್ಮ ಎಲ್ಲ ರೈತರಿಗೆ ಗೊತ್ತು, ನಮ್ಮ ಎಲ್ಲ ಮೀಡಿಯಾದವ್ರಿಗೂ ಗೊತ್ತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕೂಡಲೇ ಇದನ್ನ ಎಚ್ಚೆತ್ಕೊಂಡು, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಅವರನ್ನು ಎಚ್ಚೆತ್ಕೊಂಡು ಇವರಿಗೆ ನಮ್ಮ ಶಿವಾನಂದ ರೆಡ್ಡಿ ಅವ್ರಿಗೆ ಕೂಡಲೇ ಜಮೀನು ಮಂಜೂರು ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಈ ದೇಶದ ಈ ದೇಶಭಕ್ತರ ದೃಷ್ಟಿಯಲ್ಲಿ ನೀವು ಖಳನಾಯಕರಾಗ್ಬಿಡ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ.